ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಅಖಿಲ ಭಾರತ ಹಿಂದೂ ಮಹಾಸಭಾ ವತಿಯಿಂದ ಗಣೇಶ ಮಹೋತ್ಸವ ಮೂರು ದಿನಗಳ ಕಾಲ ಯಶಸ್ವಿಯಾಗಿ ಜರುಗುತ್ತಿದೆ. ಶ್ರೀ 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 ಸ್ವಾಮಿ ಚಕ್ರಪಾಣಿ ಮಹಾರಾಜ್ ರಾಷ್ಟ್ರೀಯ ಅಧ್ಯಕ್ಷರು, ಸೊ ಅವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಅಖಿಲ ಭಾರತ ಹಿಂದೂ ಮಹಾಸಭಾ ನಮ್ಮ ಹಿಂದೂ ಧರ್ಮವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅಖಿಲ ಭಾರತ ಹಿಂದೂ ಮಹಾಸಭಾ ಮುಂಚೂಣಿಯಲ್ಲಿ. ಹಿಂದೂ ಸಂಪ್ರದಾಯದಲ್ಲಿ ಬರುವಂತಹ ಹಲವಾರು ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿಯಾಗುತ್ತಾ ಬರುತ್ತಿದೆ. ಅದೇ ರೀತಿ ಇಂದು ಬೆಂಗಳೂರಿನ ಮಲ್ಲೇಶ್ವರಂ ಹದಿನೇಳನೇ ಕ್ರಾಸ್ ಕೇಂದ್ರ ಕಚೇರಿಯಲ್ಲಿ ಗಣೇಶ ಮಹೋತ್ಸವವನ್ನು ಯಶಸ್ವಿಯಾಗಿ ಆಚರಿಸಲಾಗಿದೆ.
ನಮಸ್ಕಾರ, ನಾನು ಮನೋಜ್ ಆಲುಂಗಲ್, ಅಖಿಲ್ ಭಾರತ್ ಹಿಂದೂ ಮಹಾಸಭಾ ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್. ಇವತ್ತು ಅಖಿಲ್ ಭಾರತ ಹಿಂದೂ ಮಹಾಸಭಾ ಗಣೇಶ ಫಂಕ್ಷನ್ ಇದೆ. ಇವತ್ತು ನಾಳೆ ಮೆರವಣಿಗೆ ಇದೆ. ಆಮೇಲೆ ಆಮೇಲೆ ಟ್ರೆಡಿಷನಲ್ ಪ್ರೋಗ್ರಾಮ್ಸ್ ಇದೆ. ಎಲ್ಲ ಹಿಂದೂ ಬಾಂಧವರು ಬರಬೇಕು, ಗಣೇಶರ ಆಶೀರ್ವಾದ ತಗೊಳ್ಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು doctor Rajanna, Karnataka state vice president. Akhil Bharat Hindu Mahasabha ಆ, ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ ಮಲ್ಲೇಶ್ವರಂ ಹೆಡ್ ಆಫೀಸ್ ಮುಂದೆಗಡೆನೆ. ನಮ್ಮ ಕರ್ನಾಟಕದ ಎಲ್ಲ ಜನತೆಗಳು ಭಾಗವಹಿಸಿ ನಮ್ಮ ಗಣೇಶೋತ್ಸವವನ್ನು ಹೆಚ್ಚು ಮೆರವಣಿಗೆ ಸಮೇತವಾಗಿ ಎಲ್ಲರೂ ಬಂದು ಆಶೀರ್ವಾದ ತೆಗೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಸರ್, ನಿನ್ನೆ ಗಣೇಶ ಕೂರ್ಸಿದ್ರಿ, ಇವತ್ತು ಮತ್ತೆ ನಾಳೆ ಏನೇನಿದೆ ಸರ್?
ಇವತ್ತು ಈ- ಇವತ್ತಿನ ಪ್ರೋಗ್ರಾಮ್ ಬಂದು ಕಲ್ಚರ್ ಕಲ್ಚರ್ ಪ್ರಾಕ್ಟೀಸಸ್ ಇದೆ. ಆಮೇಲೆ ಇನ್ನೊಂದು ಸಂಜೆ ನಾಲ್ಕೂವರೆ ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗುತ್ತೆ. ಜೀ ಕನ್ನಡ ಟಿವಿ ತಂಡದವ್ರ ಕಡೆಯಿಂದ ಪೂಜಾ ನಡೆಸಿ ನಾ ಫೋರ್ ತರ್ಟಿಯಿಂದ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಈ ಮಲ್ಲೇಶ್ವರಂ ಮೇನ್ ಆಫೀಸಿಂದ ಸ್ಟಾರ್ಟ್ ಆಗಿದ್ದು ಮಲ್ಲೇಶ್ವರಂ ಮಾರ್ಗೋಸಾ ರೋಡು ಮತ್ತೆ ಸಂಪಿಗೆ ರೋಡಿಂದ ಸ್ಯಾಂಕಿ ಟ್ಯಾಂಕ್ ಕಡೆಯಿಂದ ಅಲ್ಸೂರ್ ಲೇಕ್ಗೆ
ಅಲ್ಸೂರ್ ಲೇಕಲ್ಲಿ ವಿಸರ್ಜನೆ.
ವಿಸರ್ಜನೆ ಮಾಡ್ತಾ ಇದೀವಿ.
ವೆರಿ ನೈಸ್ ಸರ್. ಎಷ್ಟು ಜನ ಭಾಗವಹಿಸೋ ನಿರೀಕ್ಷೆ ಇದೆ ಸರ್ ಟೋಟಲ್ ಎಲ್ಲ?
ನಮ್ಮ ಅನಿಸಿಕೆ ಪ್ರಕಾರ ಅರೌಂಡ್ ಒಂದು one thousand five hundred to two thousand ಬರ್ತಾರೆ ಅಂತ ಅನ್ಕೊಂಡಿದೀವಿ.
Very nice.
A Sachin Dayyappa, Sagar, Sai Reddy, Nirmala, Saidappa, Vinesh. ಹಾ, ಹೋಗಿ.
ಮೂರನೇ ವರ್ಷದ ಈ ಒಂದು ಗಣೇಶೋತ್ಸವದಲ್ಲಿ ಹಲವಾರು ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಮನೋರಂಜನಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ವಿಶೇಷವಾಗಿ ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮವನ್ನು ಇಂದು ನೆರವೇರಿಸಲಾಯಿತು.
ಹಾಗೆ ಸಂಜೆ ಆರ್ಕೆಸ್ಟ್ರಾ ನಡೀತಾ ಇದೆ. ಸೊ ಇವತ್ತು ಇದಾದ ನಂತರ ನಾಳೆ ಬೆಳಗ್ಗೆ ಗಣೇಶನ ಪೂಜೆ ಹಾಗೂ ಪ್ರಸಾದ ವಿನಿಯೋಗ ಇರುತ್ತೆ. ಸಾಯಂಕಾಲ ಆ, ಒಂದು ಪ್ರೊಸೆಷನ್ ಏನು ತಮಟೆ ವಾದ್ಯಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮಲ್ಲೇಶ್ವರಂ ಹಾದಿಯಾಗಿ ಒಂದು ಅಲ್ಸೂರ್ ಲೇಕ್ ವರೆಗೂ ಒಂದು ರೋಡ್ ಶೋ ಮುಖಾಂತರ ಹಲವಾರು ಒಂದು ಸಮಾಜದ ಹಾಗೂ ಹಲವಾರು ಭಕ್ತವೃಂದ ಈ ಒಂದು ಕಾರ್ಯಕ್ರಮದಲ್ಲಿ ರೋಡ್ ಶೋ ಮುಖಾಂತರ ಒಂದು ತಮಟೆ ವಾದ್ಯಗಳೊಂದಿಗೆ ಗಣೇಶನ ವಿಸರ್ಜನೆ ಅಂದ್ರೆ ಪ್ರೊಸೆಷನ್ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಹಿಂದೂ ಸಂಪ್ರದಾಯದಲ್ಲಿ ಗಣಪನಿಗೆ, ವಿಘ್ನ ವಿನಾಶಕ ಗಣೇಶನಿಗೆ ಮೊಟ್ಟ ಮೊದಲನೇ ಸ್ಥಾನ ಪೂಜೆ ಹಾಗೂ ನೈವೇದ್ಯ. ಸೊ ಹಾಗಾಗಿ ಎಲ್ಲಾ ಕಡೆನೂ ಗಣೇಶನನ್ನು ಆರಾಧನೆ ಮಾಡೋದು ದೊಡ್ಡ ಮಟ್ಟದಲ್ಲಿ ದೇಶಾದ್ಯಂತ ನಡೀತಾ ಇದೆ. ಅದೇ ತರನೇ ಅಖಿಲ ಭಾರತ ಹಿಂದೂ ಮಹಾಸಭಾದವರು ಸಹ ಎಂದಿನಂತೆ ಅವರ ಒಂದು ಪೂಜಾ ಕೈಂಕರ್ಯಗಳನ್ನು ಯಶಸ್ವಿಯಾಗಿ ನೆರವೇರಿಸ್ತಾ ಬರ್ತಾ ಇದ್ದಾರೆ.
ಅಖಿಲ್ ಭಾರತ್ ಹಿಂದೂ ಮಹಾಸಭಾ ಭಾರತത്തിലെ first political party, nineteen thirty three register ಮಾಡಿಯ political party ಇದು. ಭಾರತ ಫುಲ್ಲ ಅಖಿಲ ಭಾರತ ಹಿಂದೂ ಮಹಾಸಭಾ ಗಣೇಶ ಸ್ಟಾರ್ಟ್ ಮಾಡಿದ್ದು. ಇ- ಇವತ್ತು ಎಲ್ಲ ಸ್ಟೇಟು, ಆಲ್ ವಾರ್ಡ್, ವಿಲೇಜ್ಗಳು ಹಿಂದೂ ಮಹಾಸಭಾ ಗಣೇಶ ಫಂಕ್ಷನ್ ಇದೆ. ಇವತ್ತು ನಮ್ಮ ಇಲ್ಲಿ ಮಲ್ಲೇಶ್ವರ ಸೆವೆಂಟೀನ್ ಕ್ರಾಸ್ ರೋಡ್ ಅಖಿಲ ಭಾರತ ಹಿಂದೂ ಮಹಾಸಭಾ ಆ, ಬ- ಕೇಂದ್ರ ಕಾರ್ಯಾಲಯ ಮುಂದೆ ಗಣೇಶ ಫಂಕ್ಷನ್ ಮಾಡೋಣ, ಅದನ್ನ ಅರೇಂಜ್ಮೆಂಟ್ ಮಾಡೋಣ ಹುಡುಗರೆ ಏದೋ ದೇಶದ್ರೋಹಿಗಳು ಹೊಡೆಯೋದಕ್ಕೆ ಬಂದೆ. ಆಮೇಲೆ ಇಲ್ಲಿ ಫ್ಲೆಕ್ಸ್ ಹಾಕಿದೆಲ್ಲ ಅರ್ಧ ಹಾಕಿದ್ದು. ಇದೆಲ್ಲ ರಾಜದ್ರೋಹ. ನಮ್ಮ ಏನು ಮಾಡ ಹಿಂದುತ್ವಕ್ಕೋಸ್ಕರ, ರಾಷ್ಟ್ರಕ್ಕೋಸ್ಕರ ಕೆಲಸ ಮಾಡಿದ ಜನ ನಮ್ಮ. ಅಪ್ಪ ರಾಜದ್ರೋಹಿಗಳವರನ್ನು ಹೇಳ್ಬೇಕು, ಏನೋ ಇದು ತುಂಬಾ ತಪ್ಪದು, ಮಿಸ್ಟೇಕ್ ಇದು. ಇದನ್ನ ಅಗೇನ್ಸ್ಟ್ ನಮ್ಮ Malleshwaram police station petition complaint ಕೊಟ್ಟದು. ಹಂಡ್ರೆಡ್ ಪರ್ಸೆಂಟೇಜ್ ಅವಾಗ ಅಗೇನ್ಸ್ಟ್ ಕೇಸ್ ಫೈಲ್ ಮಾಡುತ್ತೆ. ಕ್ರಮ ಕೈಗೊಳ್ಬೇಕು ಅನ್ನೋ ಕ್ರಮ ಕೈಗೊಳ್ಬೇಕು ಅನ್ನೋ Malleshwaram police station complaint register ಮಾಡಿದ್ರು.